ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಯಾರು ಇಟ್ಕೊಳ್ಳಿ. ಬಂಧುಗಳೇ ನಮಸ್ಕಾರ. ನಾನು ಗಜೇಂದ್ರ ಕುಮಾರ್ ಗೌಡ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, KRS party. ನಾವು ತುಮಕೂರಿನ ಜಿಲ್ಲಾ ಪಂಚಾಯತ್ ಕಚೇರಿ CEO ಅವರ ಕಚೇರಿನಲ್ಲಿ ನಾವು ಬಂದಿದ್ದೀವಿ. ಈಗ CEO ಅವರು ಯಾರ ಮಿನಿಸ್ಟ್ರು ಪ್ರೋಗ್ರಾಮ್ಗೆ ಅಂತ ಹೋಗಿದ್ದಾರೆ. ಬಟ್ ನಾವು ಬಂದಿರೋ ಉದ್ದೇಶ ತುಮಕೂರು ಜಿಲ್ಲೆಯ ಎಲ್ಲ ಪಂಚಾಯತಿ PDOಗಳು ಹಫ್ತಾ ವಸೂಲು ಮಾಡ್ತಾ ಇದ್ದಾರೆ ಅನ್ನೋ ಒಂದು ವಿಚಾರವನ್ನು, ಸೂಕ್ಷ್ಮವಾದ ವಿಚಾರವನ್ನು ಇಲ್ಲಿನ ಮೇಲಾಧಿಕಾರಿಗಳು, ಅಂದರೆ ಜಿಲ್ಲೆಯ ಮೇಲಾಧಿಕಾರಿಗಳು ಇವರೇನೆ ಪ್ರಭು ಅವರು, CEO ಅವರು, ಅವರಿಗೆ ಗಮನಕ್ಕೆ ತರಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಇವತ್ತು ಬಂದ್ವಿ. ಬಟ್ ಅವರು ಇಲ್ಲ, ಅವರು ಮಿನಿಸ್ಟರ್ ಪ್ರೋಗ್ರಾಮ್ಗೆ ಹೋಗಿದ್ದಾರೆ. ಆದರೆ ನಾವೀಗ ಈ ವಿಚಾರವಾಗಿ ನಾವು ಅವ್ರ ಹತ್ರ ಸಂಕ್ಷಿಪ್ತವಾಗಿ ಮಾತಾಡಬೇಕಾಗಿದೆ. ಹಾಗಾಗಿ ಅವರಿಲ್ಲ. ಬಟ್ ಆದರೆ ಇವಾಗ ಅವರ PS ಸೆಕ್ಷನ್ಗಳಿಗೆ ಅವ್ರು ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನಾವು ಒಂದು ಮನವಿಯನ್ನು, ದೂರನ್ನು ಕೊಡ್ತಾ ಇದ್ದೀವಿ. ಈಗ ಯಾರು ಪಂಚಾಯತಿ PDOಗಳು ಈ ಸ್ವತ್ತು ಅಥವಾ ಹಲವಾರು ವಿಚಾರಗಳಿಗೆ ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಯಾರೇ ಆಗಿರಲಿ ಈ ಸ್ವತ್ತು ಮಾಡಬೇಕು ಅಂತ ಒಂದು ವಿಚಾರ ಬಂದಾಗ ಸಾಮಾನ್ಯವಾಗಿ ಅವ್ರ ಬಾಯಿನಲ್ಲಿ ಬರೋದು 5,000, 10,000, 15,000, 20,000, 30,000 ಈ ರೀತಿ ಬರ್ತಾ ಇದೆ, ಅವ್ರ ಬಾಯಿಗಳಲ್ಲಿ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಅದು ಬಾರ್ಗೇನ್ ಆಗ್ತಾನೇ ಇಲ್ಲ. ಹಲವಾರು ಹಲವಾರು PDOಗಳು ಇದೇ ರೀತಿ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋದು ನಮಗೆ ಹಲವಾರು ಸರಿ ದೂರ ಬರ್ತಾ ಇದ್ದಾವೆ. ಆದರೆ ಈಗ ಒಂದು 3 ತಿಂಗಳಿಂದ ಸತತವಾಗಿ ಒಬ್ಬ ಬಡವ ರೈತ, ಅವನ ಹತ್ರ ದುಡ್ಡೇ ಇಲ್ಲ, ಆದರೆ ಆ ರೈತನ ಹತ್ರ 11,000 ರೂಗಳನ್ನು ಪಡಿಬೇಕು ಅನ್ನೋ ಒಂದು ವಿಚಾರವನ್ನು ಅವರು ಬೇಡಿಕೆ ಇಡ್ತಾರೆ. 11,000 ರೂಗಳನ್ನು ಒಬ್ಬ ರೈತ ಕೊಡೋದಕ್ಕಾಗಲ್ಲ. ಆ ಕೊಡೋ ಸಂದರ್ಭದಲ್ಲಿ ಪಾರ್ಟ್ ಪಾರ್ಟ್ ಪೇಮೆಂಟ್ ಕೊಡ್ತೀನಿ ಅಂತ ಹೇಳ್ತಾನೆ. ಕೊಡೋದನ್ನು 3,000 ಒಂದ್ಸತಿ, 2,500 ಒಂದ್ಸತಿ ಈ ರೀತಿ ಕೊಟ್ಕೊಂಬರ್ತಾನೆ. ಅದು ದೂರಿನಲ್ಲಿ ದಾಖಲಾಗ್ತಾ ಹೋಗುತ್ತೆ. ಆದರೆ ಆ ದುಡ್ಡನ್ನು ಕೊಡೋದಕ್ಕೂ ಅವನಿಗೆ ಶಕ್ತಿ ಇರಲ್ಲ. ಕೊನೆಗೆ ಅವನು 5,500 ಕೊಡಬೇಕಾಗುತ್ತೆ. 5,500 ರೂಗಳನ್ನು ಆ ಕೊಡೋದಕ್ಕಿಂತ ಮುಂಚೆಗೆ ನಮ್ಮನ್ನು ಸಂಪರ್ಕ ಮಾಡ್ತಾನೆ. ಆ ಸಂಪರ್ಕ ಮಾಡಿದಾಗ ನಾವು ಅವರಿಗೆ ಕೆಲವು ಮಾರ್ಗದರ್ಶನಗಳನ್ನು ಕೊಟ್ಟು ಅವ್ರ ಹಿಂದೆ ನಾವು ಬೆನ್ನಿಂದೆ ನಿಂತ್ಕೊಂಡು ದೂರನ್ನು ಲೋಕಾಯುಕ್ತದಲ್ಲಿ ದೂರನ್ನ ದಾಖಲಿಸ್ತೀವಿ. ಅದರಂತೆ ತಿಪಟೂರು ತಾಲೂಕು ಮಸವನಘಟ್ಟ ಹೋಬಳಿ ಮಸವನಘಟ್ಟ ಪಂಚಾಯಿತಿ ಯ PDO ಪರಶುರಾಮ್ ಶ್ರೀರಾಮ್ಪುರ ರವರು 5,500ವನ್ನು ರೆಡ್ ಹ್ಯಾಂಡಾಗಿ ತಗೊಳ್ತಾರೆ. ರೆಡ್ ಹ್ಯಾಂಡಾಗಿ ತಗೊಂಡಾಗ ರೆಡ್ ಹ್ಯಾಂಡಾಗಿ ಸಿಗಾಕಂತಾರೆ. ಹಾಗಾಗಿ ಈಗ ಆ PDO ಹೇಳಿರೋ ವಿಚಾರದಂತೆ PDOಗಳು EO ಮತ್ತು CEOಗಳಿಗೆ ಹಫ್ತಾ ಕೊಡ್ತಾರೆ. ಅಂದರೆ ಮೇಲಾಧಿಕಾರಿಗಳು ನಾನು ಕೊಡಬೇಕು, ನಾನು ಒಬ್ಬನೇ ಅಲ್ಲ 11,000 ರೂಪಾಯಿ ಭಾಗಿದಾರ ಅಂತ ಅವನು ಆ ರೈತನಿಗೆ ಹೇಳಿ ಹೇಳಿ 11,000 ರೂಪಾಯಿ ಕಮಿಟ್ ಮಾಡಿರ್ತಾನೆ. ಹಾಗಾಗಿ ಇಲ್ಲಿ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿಗಳಲ್ಲಿ ಯಾರು ಆ ಹಣದ ಬಾಬ್ತನ್ನು ವಸೂಲು ಮಾಡ್ಕೊತಾ ಇದ್ದಾರೆ ಅನ್ನೋ ವಿಚಾರನೂ ಒಂದು ಚರ್ಚೆಗೆ ಗ್ರಾಸವಾಗಿದೆ. ಹಾಗಾಗಿ ಇಲ್ಲಿ ಯಾರಾದರೂ ಆ ಥರ ನಮ್ಮ ಜಿಲ್ಲಾ ಪಂಚಾಯಿತಿ ಕಚೇರಿನಲ್ಲಿ ಎಲ್ಲ PDOಗಳಿಂದ ಈ ಸ್ವತ್ತು ಖಾತೆಯನ್ನು ಮಾಡಿಸ್ಕೊಳ್ಳೋದಕ್ಕೆ ಯಾರ್ಯಾರು ಈ ಅವ್ರಿಗೆ PDOಗಳಿಗೆ ಪ್ರೇರೇಪಣೆಯಾಗಿ ಆ ದುಡ್ಡನ್ನು ಇಷ್ಟಿಷ್ಟು ಈ ಸ್ವತ್ತುಗಳಿಗೆ ಅಲ್ಲಿ ಅಕೌಂಟ್ಸ್ ಇರುತ್ತಲ್ಲ ಆನ್ಲೈನಲ್ಲಿ, ಇಷ್ಟು ಈ ಸ್ವತ್ತಾಗಿದೆ, ಇಷ್ಟು ದುಡ್ಡು ಬರಬೇಕಾಗುತ್ತೆ, ಯಾಕೋ ಬಂದಿಲ್ಲ ಅಂತ ಇಲ್ಲಿಂದ ಯಾರೋ ಅವ್ರನ್ನ ಪ್ರೇರೇಪಣೆನೋ ಅಥವಾ ಜವಾಬ್ದಾರಿನೋ ಅಥವಾ ಒತ್ತಡನೋ ಮಾಡಿರ್ಬೋದು ಅಂತ ನಮಗೆ ಗುಮಾನಿ ಇದೆ. ಹಾಗಾಗಿ ಅವರು ರೈತನೂ ಹೇಳಿರೋದ್ರಿಂದ ಆ ದುಡ್ಡು ಮೇಲಾಧಿಕಾರಿಗಳಿಗೆ ಕೊಡಬೇಕು, ನಾವೊಬ್ಬರೇ ಇಟ್ಕೊಳಲ್ಲ ಅಂತ ಅವರು PDOನೇ ರೈತನಿಗೆ ಹೇಳಿರೋದ್ರಿಂದ ಹಾಗಾಗಿ ಇದರ ಜವಾಬ್ದಾರಿ ಜಿಲ್ಲಾ ಪಂಚಾಯಿತಿಯ ಅಧಿಕಾರಿಗಳು ಹೊರಬೇಕಾಗುತ್ತೆ. ಹಾಗಾಗಿ ನಾವು ಇವತ್ತು ದೂರನ್ನು ನೀಡ್ತಾ ಇದ್ದೀವಿ. ಈ ದೂರು ಏನು ಅಂದರೆ, ತಿಪಟೂರು ತಾಲೂಕು ಮಸವನಘಟ್ಟ ಪಂಚಾಯಿತಿ PDO ಅವರನ್ನು ವಜಾ ಮಾಡಬೇಕು. ಯಾಕೆ ಅಂದರೆ ಅದನ್ನು ಬೇರೆ ಒಬ್ಬ PDOಗೆ ಒಂದು ಪಾಠ ಕಲಿಸ್ಬೇಕು. ಆ ಪಾಠ ಕಲಿಸಿದ್ರೆ ಒಬ್ಬ ರೈತ ಅಥವಾ ಒಬ್ಬ ಬಡವ ನಿಜವಾಗಿಯೂ ಅವನು ಸ್ವಾಭಿಮಾನದಿಂದ ಬದುಕೋದಕ್ಕೆ ಒಂದು ಮನೆ ಕಟ್ಕೊಳೋದಕ್ಕೆ ಹೋದರೆ ಇಷ್ಟು ತೊಂದರೆ ಕೊಡ್ತಾರೆ PDOಗಳು ಅಂತಂತಂದರೆ ನಿಜವಾಗಿಯೂ ನಾಚಿಕೆ ಆಗಬೇಕು. ಇವ್ರಿಗೆ ಗೌರ್ಮೆಂಟ್ ಸಂಬಳ ಕೊಟ್ಟು ನಾವೇ ಇವ್ರನ್ನ ಇದು ಭ್ರಷ್ಟಾಚಾರಕ್ಕೆ ನಾವು ಎಂದೂ ಕೊನೆಯೇ ಇಲ್ಲ ಅನ್ನೋ ಮಟ್ಟಕ್ಕೆ ಇವರೆಲ್ಲ ತಗೊಂಡೋಗ್ತಾ ಇರೋದ್ರಿಂದ ನಾವೆಲ್ಲರೂ ಸೇರಿ ಈ ಜಿಲ್ಲೆಯ 330 ಪಂಚಾಯಿತಿ PDOಗಳಿಗೆ ಒಂದು ಎಚ್ಚರಿಕೆ ಸಂದೇಶ KRS ಪಕ್ಷ ಕೊಡ್ತಾ ಇದೆ. ನಮ್ಮ ಪಕ್ಷ ನಾವು ಯೂನಿಫಾರ್ಮಲ್ಲಿ ಬರ್ತೀವಿ ಅಥವಾ ಇನ್ನೊಂದರಲ್ಲಿ ಬರ್ತೀವಿ ಅಂತ ಗೊತ್ತಿಲ್ಲ, ಯಾವ ರೀತಿ ಬೇಕಾದ್ರೂ ಬಂದು ನಿಜವಾಗಿಯೂ ಬಡವನ್ನ ಗೋಳೈಕಂತ ಇರೋ ನಿಮಗೆ ಬಂದು ನೀವು ಪಾಠ ಅಂದರೆ ಈ ಸ್ವತ್ತಿಗೆ ನೀವು ಹೆಂಗೆ ಯಾವ್ಯಾವ ರೀತಿ ಬೇರೆಯವ್ರ ಅಕೌಂಟ್ಗೆ ದುಡ್ಡು ಹಾಕ್ಸ್ಕೊಳೋದು, ಬೇರೆಯವ್ರ ಹತ್ರ ದುಡ್ಡು ಅಲ್ಲೆಲ್ಲೋ ಅಂಗಡಿಗೆ ಕೊಡು ಅನ್ನೋದು, ಇನ್ನೊಬ್ರು ನೆಂಟ್ರಿಗೆ ಹಾಕೋದು, ಫ್ರೆಂಡ್ಗೆ ಹಾಕ್ಸೋದು, ಇವೆಲ್ಲನೂ ನಾವು ಗಮನಿಸಿರೋದ್ರಿಂದ ಫೈನಲಿ ನಿಮ್ಗೆ ಹೇಳ್ತಾ ಇರೋದು ಎಚ್ಚರಿಕೆ ಏನು ಅಂದರೆ, ದಯವಿಟ್ಟು ಬದಲಾಗಿ ಈ ಸ್ವತ್ತನ್ನು ಎಷ್ಟು ಗೌರ್ಮೆಂಟ್ ಫೀಸ್ ಇದೆ, ಎಷ್ಟು ಈ ಸ್ವತ್ತಿಗೆ 50 ರೂಪಾಯಿ ಫೀಸ್ ಬಿಟ್ಟು 1 ರೂಪಾಯಿಯನ್ನು ನೀವು ಪಡೆದ್ರೆ ಖಂಡಿತ KRS ಪಕ್ಷದ ಎಲ್ಲ ಸದಸ್ಯರು ಕಾರ್ಯಕರ್ತರುಗಳು ಹಿಂದಗಡೆ ಇರ್ತಾರೆ ಅನ್ನೋದನ್ನ ಎಚ್ಚರಿಕೆ ಇವತ್ತು ನಾವು PDO CEO ಮುಂದೆನೇ ಹೇಳಬೇಕಾಗಿತ್ತು, ಆದರೆ ಆ ಕಚೇರಿ ಮುಂದೆನೇ ಹೇಳ್ತಾ ಇದ್ದೀವಿ, ಹಾಗೇನೆ ದೂರು ಕೊಡ್ತಾ ಇದ್ದೀವಿ.
50 ರೂಪಾಯಿ.
ಬನ್ನಿ ಒಳಗಡೆ
ಪ್ರತಿ ತೋರಿಸಿ ಸರ್,
PDO ಆ ಈ ಸತ್ನ ಅಣ್ಣ ಜಸ್ಟ್ ಅರ್ಧ ಗಂಟೆ ಒಳಗೆ ಮಾಡ್ಕೊಡ್ಬೋದು.
ಪ್ರಿಂಟ್ ತೋರಿಸಿ.
ಅದಕ್ಕೆ ವಾರ 15 ದಿನ ಸತಾಯಿಸ್ತಾರೆ. ಅದೊಂದು ಹೇಳ್ಬಿಡೋಣ.
ಬರ್ರಿ ಬರ್ರಿ.
ಟೈಮ್
ಆಯ್ತು ನೂರ ಆಯ್ತು. ಹಾಂ ಹೋಗಿ ಹೋಗಿ.
ಈಗ
ಅಣ್ಣ ಲೈವ್.
ಈಗ ನಾವು ಓದ್ತಾ ಇರೋದು ಈಗ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ತುಮಕೂರು ಇವರಿಗೆ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ತಿಪಟೂರು ತಾಲೂಕು ಮಸವನಘಟ್ಟ ಪಂಚಾಯಿತಿ PDO Parashuram ಶ್ರೀರಾಂಪುರರವರು ಅದೇ ಪಂಚಾಯಿತಿ ವ್ಯಾಪ್ತಿಯ ಕಾಡಶೆಟ್ಟಿಹಳ್ಳಿ ಗ್ರಾಮದ ಉಮೇಶ್ ಎಂಬುವರ ಈ ಸ್ವತ್ತು ಮಾಡಲು 11,000 ಬೇಡಿಕೆ ಇಟ್ಟಿರುತ್ತಾರೆ.
ಹ್ಞೂ.
ಅದರಂತೆ ಹಣವನ್ನು EO ಮತ್ತು CEOಗಳಿಗೆ ನಾನು ನೀಡಬೇಕಾಗಿದೆ ಎಂದು ಆರೋಪವಿರುತ್ತದೆ. ಅದರಂತೆ PDO ಪರಶುರಾಮ್ರವರು 3,000 ರೂಗಳನ್ನು ಮತ್ತು 2,500ಗಳನ್ನು ತೆಗೆದುಕೊಂಡಿದ್ದರು. ನಂತರ 5,500 ರೂವನ್ನು ಹಣವನ್ನು ಲೋಕಾಯುಕ್ತ ಪೊಲೀಸರ ಮೂಲಕ ನೀಡಿದ್ದು ಅವರು ನೇರವಾಗಿ ತೆಗೆದುಕೊಂಡಿರುತ್ತಾರೆ. ಈಗ ಜೈಲು ಪಾಲಾಗಿರುತ್ತಾರೆ. ಆದ್ದರಿಂದ ತುಮಕೂರು ಜಿಲ್ಲೆಯ PDOಗಳು ಬಡವರ ಮತ್ತು ರೈತರ ಈ ಸ್ವತ್ತುಗಳನ್ನು ಮಾಡಲು ಹಣ ಸುಲಿಗೆ ಮಾಡುತ್ತಿರುವುದು ವ್ಯಾಪಕವಾಗಿ ಹೆಚ್ಚಾಗಿರುವುದರಿಂದ ಎಲ್ಲ 330 ಪಂಚಾಯಿತಿ PDOಗಳಿಗೆ ಎಚ್ಚರಿಸುವ ಸಲುವಾಗಿ ಪರಶುರಾಮ್ ಶ್ರೀರಾಂಪುರರವರನ್ನು ತಕ್ಷಣ ವಜಾ ಮಾಡಿ ಎಲ್ಲರಿಗೂ ಮಾದರಿಯಾಗಲು KRS ಪಕ್ಷ ಆಗ್ರಹಿಸುತ್ತದೆ ಎಂದು ತಿಳಿಯಬಯಸುತ್ತೇನೆ ಮೇಡಮ್. ಇದನ್ನು ನೇರವಾಗಿ ಸಾಹೇಬರಿಗೆ ಹೇಳಿಕೊಡಬೇಕು, ಅವ್ರನ್ನ ವಜಾ ಮಾಡಬೇಕು. ತಮಗೆ ಅಧಿಕಾರ ಇಲ್ಲ ಅಂದರೆ ಇಮ್ಮಿಡಿಯೇಟಾಗಿ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ನೀವು ಶಿಫಾರಸ್ ಮಾಡಬೇಕು. ಎರಡೇ, ಇದನ್ನ ಬೇಡಿಕೆ ಇಲ್ಲ, ನಾನು ಅಮಾನತ್ ಮಾಡಿ ಅಂತ ಕೇಳ್ತಾ ಇಲ್ಲ, ವಜಾ ಮಾಡಿ ಅಂತಾನೆ ಬರೆದು ಬಿಡಬೇಕು. ಯಾಕೆಂದರೆ ನಮ್ಗೆ ಅಷ್ಟು ದಾಖಲೆ ವಿಡಿಯೋಗಳು ಕಂಪ್ಲೀಟ್ ರೆಕಾರ್ಡ್ಸ್ ಇದೆ. ಅವು ಯಾವುದೇ ಕಾರಣಕ್ಕೂ ಕೆಲಸದಲ್ಲಿ ಅಮಾನತ್ತಾದರೆ ಇನ್ನೊಂದು PDO ಪಂಚಾಯತಿಗೆ ಹೋಗಿ ಹಾಳು ಮಾಡ್ತಾ ಇದ್ದಾನೆ ಅಂದರೆ ಇವನೇ ಅಂತಲ್ಲ, ಎಲ್ಲರೂ ಹಾಳು ಮಾಡ್ತಾ ಇದ್ದಾರೆ. ಈ ಇಲ್ಲಾಗಲ್ವಾ ಅಲ್ಲಿ, ಅಲ್ಲಾಗಲ್ವಾ ಇಲ್ಲಿ. ಹಾಗಾಗಿ ಇವ್ರನ್ನ ಇಂಥವ್ರು ನಮ್ಮ ಜಿಲ್ಲೆಗೆ ಬೇಡ. ಅಂದರೆ ಒಬ್ಬ PDOಗೆ ಒಂದು ಪಾಠ ಕಲಿಸಿದ್ರೆ ಇಡೀ ಜಿಲ್ಲೆಯ 330 PDOಗಳು ಎಚ್ಚರ ಆಗ್ತಾರೆ. ಹಾಗಾಗಿ ಜನಗಳಿಗೆ ಅನುಕೂಲ ಆಗುತ್ತೆ. ನಾವು ಇವರೊಬ್ಬರನ್ನೇ ನಾವು ಟಾರ್ಗೆಟ್ ಮಾಡಬೇಕು ಅಂತ ಅಲ್ಲ, ಇವರು ಈ ರೀತಿ ಮಾಡ್ತಾ ಇರೋದು ಯಾರು ಬದಲಾಗ್ಲಿಲ್ಲ, ಇದುವರೆಗೂ ಬದಲಾಗ್ಲಿಲ್ಲ. ನಾವು ಇವತ್ತು ಬದಲಾಗ್ತಾರೆ ನಾಳೆ ಬದಲಾಗ್ತಾರೆ ಅಂತ ನಾವು ಕಾಯ್ದಿದ್ದೀವಿ, ಹಾಗಾಗಿ ಬದಲಾಗ್ಲಿಲ್ಲ. ಒಂದೇ, ಇವರು ಈ ನಿಮ್ಮ ಮೇಲೆ ದೂರು ಹೇಳಿದ್ದಾರೆ, ತುಂಬಾ ಗುರುತರ ಆರೋಪ. ಅಲ್ಲ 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 ಅಲ್ಲ, ದಾಖಲೆ ಅದನ್ನೇ ನಾನು ಹೇಳ್ತಿರೋದು. ನಾನು ಒಬ್ಬ ಬಡ ರೈತ ಹೇಳ್ತಾ ಇರೋ ಮಾತು. ಈಗ ಯಾರು 11,000 ರೂಪಾಯಿ ಕೊಟ್ಟಿದ್ದಾನೆ, ಯಾರು ಇಸ್ಕೊಂಡಿದ್ದಾನೆ, ಜೈಲಿಗೆ ಯಾರು ಹೋಗಿದ್ದಾನೆ, ಅದೇ ರೈತ ಈಗ ಹೇಳ್ತಾ ಇರೋದೇನು, ನಾನು 11,000 ರೂಪಾಯಿ ನನಗಲ್ಲಪ್ಪ, ಮೇಲ್ಗಡೆ ಅಧಿಕಾರಿಗಳು EO CO ಅವರೆಲ್ಲ ಅವ್ರನ್ನೆಲ್ಲ ನೋಡ್ಕೋಬೇಕು ಅಂತ ಹೇಳಿರೋದ್ರಿಂದನೇ ಈ ರೀತಿ 11,000 ರೂಪಾಯಿ ಹೋಗಿರೋದು. ಯಾವುದು ಅವರ ತಾತನ ಆಸ್ತಿ, ತಾತನ ಮನೆ ಆಸ್ತಿ.
ನಾನು ಹೇಳ್ತಾ ಇರೋದು ಅದೇ ಮೇಡಮ್, ಈಗ ರೆಕಾರ್ಡ್ ಇರಬೇಕು ಅಂತಾನೆ ನಾವು ವಿಡಿಯೋ ಲೈವ್ ಎಲ್ಲ ಮಾಡ್ತಾ ಇರ್ತೀವಿ. ನೀವು ತಪ್ಪಿಸ್ಕೊಬಿಡ್ತೀರಾ, ಅವರು ತಪ್ಪಿಸ್ಕೊಬಿಡ್ತಾರೆ. ಆದ್ರೆ ಬದಲಾವಣೆ ಏನು ಆಗ್ತಾ ಇಲ್ಲ. ಪಿಡಿಒಗಳು ಇವತ್ತಿನವರೆಗೂ ಪಾಠ ಕಲೀಲಿಲ್ಲ. ಮೇಡಮ್ ಇದ್ದಾಗಿಂದ ನಾನು ಏನು ಹೇಳಿದ್ದೆ, ಎಲ್ಲ ಒಂದ್ಸತಿ ಎಲ್ಲರನ್ನೂ ಏನ್ ಮಾಡ್ಬಿಡಿ, ಮನೆ ಕಳಿಸ್ಬಿಡಿ ಒಂದ್ಸತಿ ಅಂತ ಹೇಳಿದ್ದೆ. ಯಾರಿಗೆ? ಮೇಡಮ್ ಇದ್ದಾಗಲೇ, ನಿನ್ನೆ ವಿದ್ಯಾಕುಮಾರಿ ಮೇಡಮ್ ಇದ್ದಾಗಲೇ ನಾನು ಹೇಳಿದ್ದೆ, ಲೈವಲ್ಲಿ ಹೇಳಿದ್ದೆ. ಆದ್ರೆ ಮಾಡಲಿಲ್ಲ. ಆದ್ರೆ ಇದು ನಿರಂತರವಾಗಿ ನಡೀತಾ ಇದೆ. ಪಂಚಾಯತಿ ಅಂದ್ರೆ ಹೆಡ್ ಆಫೀಸ್ನ ಹೆಸರಿಟ್ಕೊಂಡು ಹೇಳ್ತಾವ್ರೆ ಪಿಡಿಒಗಳು. ಹಾಗಾಗಿ ನಾವು ಯಾವುದೇ ಒಂದು ವೇಸ್ಟಲ್ಲೋ ಅಥವಾ ಇದರಲ್ಲೋ ಬೇಕು ಅಂತಾನೆ ನಾವೇ ಈ ಸೊತ್ತು ಮಾಡಿಸ್ಕೊಳಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತರು, ಸದಸ್ಯರು ನಮ್ಮನ್ನು ಸಂಪರ್ಕ ಮಾಡ್ತಾವೆ. ಹಳ್ಳಿ ಹಳ್ಳಿನಲ್ಲೂ ನಮ್ಮನ್ನು ಸಂಪರ್ಕ ಮಾಡಿದಾಗ ಈ ಎಲ್ಲ ಪಂಚಾಯತಿ ಪಿಡಿಒಗಳು ಜೈಲಿಗೆ ಹೋಗೋ ಪಾಲಾಗಬಾರ್ದು. ಅವ್ರು ಹೋದ್ರೆ ಈ ಜಿಲ್ಲಾ ಪಂಚಾಯತಿ ಕಚೇರಿಗೆ ಅವಮಾನ ಆಗುತ್ತೆ.
ಅದು ಸಾಧ್ಯ ಇಲ್ಲ ಬಿಡಿ, ಆಗಲ್ಲ, ಸಾಧ್ಯ ಇಲ್ಲ.
ಆಗುತ್ತೆ. ಅಲ್ಲಲ್ಲ, ಆಗುತ್ತೆ. ನಾನು ಹೇಳ್ತಾ ಇದ್ದೀನಿ, ಯಾವ ಅಲ್ಲಲ್ಲ, ಯಾವ ಪಿಡಿಒಗಳು ಸಮೇತ ಅದು ಫೀಸ್ ಎಷ್ಟು ಗೊತ್ತಾ?
ಅಲ್ಲ, ಎಲ್ಲರೂ ಮಾಡಲ್ವ? ಮಾಡ್ಬೋದು.
ಪಿಡಿಒ ಅಲ್ಲ, ಎಷ್ಟು ಹೇಳಿ?
ಏನು ಸರ್?
ಅಲ್ಲ, ಈ ಸೊತ್ತಿಗೆ ಫೀಸ್ ಎಷ್ಟು ಹೇಳಿ?
ಅಲ್ಲ, ಈ ಖಾತಾ ಮಾಡ್ಸೋದಕ್ಕೆ ಫೀಸ್ ಎಷ್ಟಿದೆ?
ಒಂದೊಂದು ಪಂಚಾಯತಿಯಲ್ಲಿ ಅವ್ರು ಮಾಡ್ಕೊಂಡಿದ್ದಾರೆ.
ಅಲ್ಲಲ್ಲ, ಏನಾಗ ಯಾವ ಪಂಚಾಯತಿನಾರ ಈ ಸೊತ್ತಿಗೆ ಎಷ್ಟಿದೆ ಒಂದು?
ಪಂಚಾಯತಿಯಲ್ಲಿ ಅವ್ರು ಮಾಡ್ಕೊಂಡಿದ್ದಾರೆ.
ಅಲ್ಲ, ನಾರ್ಮಲ್ ಆಗಿ ಎಷ್ಟಿದೆ ಮೇಡಮ್?
ಮೀಟಿಂಗಲ್ಲಿ ಇಟ್ಕೊಂಡು
ಅಲ್ಲಲ್ಲ, ಎಷ್ಟಾದ್ರೂ ಇಲ್ಲಿ ಅದು ಗೌರವ ಸರ್ಕಾರ ನಿಗದಿ
ಮೇಡಮ್, ಅದೆಲ್ಲ ಅವ್ರು ಮಾಡ್ಕೊಡೋದಲ್ಲ ಮೇಡಮ್, ಗೌರ್ಮೆಂಟ್ ಫೀಸ್ ಎಷ್ಟಿದೆ? ಗೌರ್ಮೆಂಟ್ ಫೀಸು
ಅದೇನು ಅದೇನಿರುತ್ತೆ ಅವ್ರು ಕಟ್ಟಿಸ್ಕೊತಾರೆ.
ಮಾಡಿರೋದು. ಅಲ್ಲಲ್ಲ ಅಲ್ವಾ, ಅದು ಫೀಸು ರೆಸಿಪ್ಟ್ ಹಾಕ್ತೀವಿ ಅಲ್ವಾ?
ರಿಸಿಪ್ಟ್ ಹಾಕ್ತಾರೆ.
ಆ ರೆಸಿಪ್ಟ್ ಅಂತೆ 50 ರೂಪಾಯಿಯಿಂದ 150 ರೂಪಾಯಿ ಇಟ್ಕೊಳ್ಳೋಣ. ಆದ್ರೆ ಅದ್ರ ಬಿಟ್ಟು ಎಕ್ಸ್ಟ್ರಾ ದುಡ್ಡನ್ನ ಕೇಳ್ತಾ ಇರೋದ್ರಲ್ಲಿ 100ಕ್ಕೆ 99.9 ಯಾರೂ ಅಷ್ಟಕ್ಕೆ ಈ ಸೊತ್ತು ಮಾಡ್ತಾ ಇಲ್ಲ, ಈ ಸೊತ್ತು ಮಾಡ್ತಾ ಇಲ್ಲ. ಇದನ್ನ ಮುಚ್ಚಿಡಕ್ ಸಾಧ್ಯನೇ ಇಲ್ಲ.
ಮಾದರಿ ಪಿಡಿಒಗಳು ಇಲ್ಲ.
ಜಿಲ್ಲಾ ಪಂಚಾಯತಿ ಇದನ್ನು ಮುಚ್ಚಿಡಕ್ ಹೋದ್ರೆ ನಿಮ್ದೆಲ್ಲ ತಲೆದಂಡ ಆಗುತ್ತೆ.
ಮುಚ್ಚಿಡುವಂಥ ಅವಶ್ಯಕತೆ ಇಲ್ಲ ಸರ್.
ಯಾರು ಆಗ್ತಾ ಇದೆಯಲ್ಲ ಮೇಡಮ್,
ಅಲ್ಲಲ್ಲ, ಯಾಕೆ ನಾವು
ಅಲ್ರಿ, ದೂರ
ಆಗ್ತಾ ಇದೆ.
ನೋಡಿ ಇದು ಮೂರ್ ನೋಡಿ ದೂರಿದೆ ಮೇಡಮ್. ನಾನು ವಿದ್ಯಾಕುಮಾರಿ ಅವ್ರಿಗೆ ಹೇಳಿದ್ದೆ.
ಅಲ್ಲ, ರಿಸಿಪ್ಟ್ ಹಾಕ್ಕೊಟ್ಟಿರ್ತಾರಲ್ವಾ ನೀವು?
ಅಲ್ಲಲ್ಲ ಮೇಡಮ್ ಅವರೇ, ನಾನು ಅಷ್ಟು ಹೇಳಿದ್ದೆ, ಯಾವ ಪಿಡಿಒಗಳಿಗೆ ಏನು ಮಾಡಲಿಲ್ಲ. ಇವರು ಪಾವಗಡ ತಾಲೂಕಿಂದ ದೂರು ಕೊಟ್ಟಿದ್ವಿ, ತಾಳೆ ಇಷ್ಟು ರೆಕಾರ್ಡ್ಸ್ ಕೊಟ್ಟಿದ್ವಿ, ಏನು ಮಾಡಲಿಲ್ಲ.
ಇಷ್ಟಿದೆ, ಇಷ್ಟು ಫೈಲ್ ಕೊಟ್ಟಿದ್ದೀವಿ, ಇವತ್ತಿನೂ ಏನಿಲ್ಲ.
ಅರ್ಥ ಆಯ್ತಾ? ಅದು ಹಗರಣ, ಅದು ಯಾವ್ದೋ ನರೇಗಾ ಹಗರಣ, ಅದು ಯಾವುದೋ ಕಾಮಗಾರಿ ಬಿಲ್ ಯಾವುದಕ್ಕೋ ಹಾಕಿ ಅದನ್ನ ಮಾಡಂಗೆ ಇರಲಿಲ್ಲ.
ನರೇಗಾಗ
ಈ JCBನಲ್ಲಿ ಕೆಲಸ ಮಾಡ್ತಾ ಇದ್ರು. ಇವೆಲ್ಲ ನಾವು ನೋಡ್ಬಿಟ್ಟಿದೀವಿ. ಇವರು ದುಡಿಮೆ ಮಾಡ್ಕೊಂಡವ್ರು, ಏನ ಪಂಚಾಯತಿ ಕಚೇರಿನ ಕಮರ್ಷಿಯಲ್ ಸೆಂಟರ್ ಮಾಡ್ಕೊಂಡ್ಬಿಟ್ಟವ್ರು ಹಳ್ಳಿನಲ್ಲಿ. ಅರ್ಥ ಮಾಡ್ಕೊಂಡ್ರ? ಇಲ್ಲಿನ ಬಡ್ಜೆಟ್ ಎಲ್ಲ ಅಲ್ಲಿ ಕಮರ್ಷಿಯಲ್ ಸೆಂಟರ್ ಆದ್ರೆ ಹಾಗಾದ್ರೆ ರೈತರುಗಳು ಉದ್ಧಾರ ಆಗೋದು ಹೆಂಗೆ? ಹಳ್ಳಿ ಗ್ರಾಮ ಅಭಿವೃದ್ಧಿ ಆಗೋದು ಹೆಂಗೆ?
ಇಲ್ಲ, ಸಾಧ್ಯ ಇಲ್ಲ.
ಅಲ್ಲಲ್ಲ, ಸಾಧ್ಯ ಆಗಿದೆ, ಸಾಧ್ಯ ಆಗಿದೆ. ಈಗ ಸಾಧ್ಯ ಆಗದಲ್ಲ ಇವನ್ಗೆ ಯಾವ ಧೈರ್ಯ?
ಅದಕ್ಕೆ ಅವು ಈಗ ಏನ್ ಗೊತ್ತಾ, ರೆಕಾರ್ಡ್ಸ್ ಅವು ಅಲ್ಲ, ನಿಮ್ಮ ಅಮೌಂಟ್ಗೆ ರಿಸಿಪ್ಟ್ ಹಾಕವ್ರ, ಕಡಿಮೆ ಅಮೌಂಟ್ ರಿಸಿಪ್ಟ್ ಹಾಕಿದ್ರ ಅವರು.
ಈಗ ಅವನಿಗೆ ಯಾವ ಧೈರ್ಯ ಮೇಡಮ್ ಅವರೇ? ಅಲ್ಲ, ನಿಮ್ಗೆ ಹೋಗ್ಲಿ. ಅಲ್ಲಲ್ಲ ಅಲ್ಲ, ನಾನು ಹೇಳ್ತಿರೋದು, ನಾನು ಹೇಳ್ತಾ ಇದ್ದೀನಿ ಮೇಡಮ್ ಅವರೇ, ನಾನು ಯಾವುದಕ್ಕೆ ಅನ್ನ ಕ್ಯಾಶು
ರಿಸಿಪ್ಟ್ ಅಲ್ಲ ಮೇಡಮ್, ಅಲ್ಲ ಲಂಚ, 60,000 ಲಂಚ
ಖಾತೆ ಖಾತೆ
ಲಂಚ.
ತಗೊಂಡ್ರದು. ಅದು ಯಾರು ನಾವಲ್ಲ,
ಖಾತೆ.
ಈಗ
ಡೈರೆಕ್ಟ್ ಆಗಿ ಲೋಕಾಯುಕ್ತಕ್ಕೆ ಸೇರ್ಕೊಂಡವ್ರು. ಇನ್ನು ಆ ಪ್ರೂಫ್ ಸಾಕಾಗಿಲ್ಲ ಅಂದ್ರೆ ನಿಮ್ಗೆ ಏನು ಮಾಡೋಕ್ಕಾಗಲ್ಲ ನಾವು.
ಈಗ ನೋಡಿ ನೋಡಿ ನಾನು ತೋರಿಸ್ತಾ ಇದ್ದೀನಿ
ಅಲ್ಲ ಅಲ್ಲ, ನಮ್ಗೆ ಏನಂದ್ರೆ ನಾವು ಈಗ ಬರೇ ಬಾಯಲ್ಲಿ ನಾವು ಮಾತಾಡ್ಕೊಂಡು.
ಅಲ್ಲ, ನಾವು ಬಾಯಲ್ಲ, ವಿಡಿಯೋಗಳಿದಾವೆ, ನಾವು ಅವರೇ
ಇಲ್ಲ ಮೇಡಮ್, ವಿಡಿಯೋ ಇದೆ, ಅವ್ರು ಆಗಲೇ ಜೈಲಿಗೆ ಹೋಗಿದ್ದಾರೆ ಬಿಡಿ.
ನೋಡಿ.
ಅವರೇ ಮಾತಾಡೋದು.
ಹತ್ರಕ್ಕೆ ಬರ್ರಿ
ಅಲ್ಲ, ಲೈವ್.
ಲೈವ್ ಪ್ರಭಾಕರಣ.
ಇರಲಿ, ಅದನ್ನ ಕಳಿಸಿ, ನಮಗೊಂದು
ಸ್ವಲ್ಪ
ಕೇಳಿಸ್ಕೊಳ್ಳಿ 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 ಕೇಳಿಸ್ಕೊಳ್ಳಿ.
ಕಳಿಸಿ, ನಮಗೊಂದು ಕಳಿಸಿ. ಹ್ಞೂ
ಅಣ್ಣ ತಮ್ಮದಿರ್ಗೆ ಒಂದೊಂದಕ್ಕೆ 11,000.
ಹ್ಞೂ ಆಯ್ತು, ಗೊತ್ತು, ಸಾಹೇಬ್ರು ಕೊಡೋಣ, ಸಾಹೇಬ್ರು
ಈಗ ಹಾಗಾಗಿ
ಮೇಡಮ್ ಅವರೇ,
ಕೊಡಬೇಕು.
11,000 ರೂಪಾಯಿನ
ಒಬ್ಬರೇ ಇಡೀ 330 ಪಿಡಿಒಗಳಿದಾರಲ್ಲ, ಅವ್ರು ಒಬ್ಬರು ಮಾದರಿ ನೀವು ಹೇಳಿದ್ರಲ್ಲ 50 150 ಫೀಸ್ ತಗೊಂಡು ಮಾಡ್ಕೊಂತ ಸಿಕ್ಕರೆ ಅವ್ರ ಕಾಲು ಮುಗಿದು ಬಿಡ್ತೀನಿ.
ಹಾಂ, ಅಲ್ಲಲ್ಲ, 50 150 ಅಷ್ಟು ಕಡಿಮೆ ಇರಲ್ಲ.
ಈಗ ಚಾನ್ಸೇ ಇಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ಅಷ್ಟೇ ಇರೋದಷ್ಟು.
ಇಲ್ಲ ಇಲ್ಲ ಇದೆ ಅಷ್ಟೇ, ಹಳ್ಳಿಗೆ ಅಷ್ಟೇ ಇರೋದು, ನಿಮಗೆ ಗೊತ್ತಿಲ್ಲ ಅಂದ್ರೆ.
ನಾವು ಬೆಂಗಳೂರಲ್ಲೇ ಖಾತಾಗೆ 50 ರೂಪಾಯಿ ಫೀಸ್ ಐತೆ.
2000,
ಅಲ್ಲಲ್ಲ, ಅದು ಬೇರೆದಕ್ಕೆ ಕಂದಾಯ ಪಂದಾಯದ ಇರುತ್ತೆ
ಅಲ್ಲಲ್ಲ ಅಲ್ಲಲ್ಲ, ಈ ಖಾತೆದು ಅದೆಲ್ಲ ಕಂದಾಯ.
ಮೇಡಮ್ ಅವರೇ. ಯಾವ್ದೋ ಇತ್ಲು ಮನೆ ಜಾಗಗಳಿಗೆಲ್ಲ ಅಷ್ಟೇ ಇರೋದು.
ಮೇಡಮ್ ಸರ್, ಒಂದು ಅದೇನಾಗಿದೆ ಗೊತ್ತಾ ಮೇಡಮ್, ಅದು ಗೌರ್ಮೆಂಟ್ ಫೀಸ್ ಬಂದು 50 ರೂಪಾಯಿ
ಎಷ್ಟಪ್ಪ? ನೀನು ಹಳ್ಳಿ ಹೇಳಿದೆ, ಗೌರ್ಮೆಂಟ್ ಫೀಸ್ ಇರೋದು
50 ರೂಪಾಯಿ ಫೀಸ್.
ಅಲ್ಲ, ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಅಂದ್ಬಿಟ್ಟು PDO ಅವರು ಮತ್ತು ಅಧ್ಯಕ್ಷರೆಲ್ಲ ಕೂತ್ಕೊಂಡು ಮಾತಾಡ್ಕೊಂಡು 500 ರೂಪಾಯಿ ಇಲ್ಲ 1000 ರೂಪಾಯಿ ಫಿಕ್ಸ್ ಮಾಡಿರ್ತಾರೆ ಅವರು.
50 ರೂಪಾಯಿ.
ಬಟ್ ಆ ಥರ ಮಾಡಂಗಿಲ್ಲ.
ಮಾಡಂಗಿಲ್ಲ ಇಲ್ಲಿಗಲ್ ಆಗಿ.
ನಾನೇ ಕಟ್ಟಿದ್ದೀನಲ್ಲ ತುಮಕೂರು
ಏನೋ ಅಲ್ಲ,
ಅಲ್ಲ
ತಾಲೂಕಲ್ಲಿ.
ಅದೇ ಮಾಡಂಗಿಲ್ಲ, 50 ರೂಪಾಯಿ
ಅಲ್ಲಲ್ಲ, ನೀವು ದುಡ್ಡೇ ಕೊಟ್ಟಿದ್ದೀರಾ, ನೀವೇ ಕಟ್ಬಿಟ್ರೆ
ನಿಮ್ಮದ್ರಲ್ಲಿ ನೀವೇ ಕಟ್ಟಿದ್ರೆ 50 ರೂಪಾಯಿ.
ನೋಡಿ.
2000,
ಅಲ್ಲ, ನಿಮಗೆ ಗೊತ್ತಿಲ್ಲ, ಅಲ್ಲ
ನೀವೇ ಹಂಗಾರೆ ಸಂತ್ರಸ್ತೆ.
2500 ರಿಸಿಪ್ಟ್
ಅಲ್ಲ,
ಅಲ್ಲಲ್ಲ, ನೀವೇ ಸಂತ್ರಸ್ತೆ
ಕೊಡ್ತಾರಲ್ವಾ?
ನಿಮಗೆ ಗೊತ್ತಿಲ್ಲ ಅಂದ್ರೆ ಹೆಂಗ್ ಮೇಡಮ್
ಆಗ್ಬಿಟ್ಟಿದ್ದೀರ ಈಗ.
ಅಲ್ಲ, ಆನ್ಲೈನಲ್ಲೇ,
ಇಲ್ಲಿ?
ಹಂಗಲ್ಲ, ಅಂದ್ರೆ ಅಲ್ಲಿಗೆ ಅದನ್ನೇ ನಾನು ಹೇಳ್ತಾ ಇರೋದು.
ಗೌರ್ಮೆಂಟ್ ಆನ್ಲೈನಲ್ಲೇ ನಾವು ಪಂಚಾಯತಿಯಲ್ಲೂ ಕಟ್ಟಿಲ್ಲ, ಆನ್ಲೈನಲ್ಲೂ ಕಟ್ಟಿರೋದು ಗೌರ್ಮೆಂಟ್.
ಎಲ್ಲಿ ಸರ್ಕಾರ ಮೇಡಮ್, ನಾನು ಸರ್ಕಾರ ನಿಗದಿಪಡಿಸಿರೋ ಅಮೌಂಟ್ ಆದ್ರೆ ಖಂಡಿತ ತಗೊಳ್ಳಿ.
ಮುನ್ಸಿಪಲ್ದು ಆನ್ಲೈನಲ್ಲೇ ಕಟ್ಟಿದ್ದೀವಿ, ಹಳ್ಳಿದು ಆನ್ಲೈನಲ್ಲೇ ಕಟ್ಟಿದ್ದೀವಿ.
ಅಲ್ಲಲ್ಲ ಮೇಡಮ್, ಅದು ಬೇರೆ. ಅದು ನಾನು ಸಿಟಿದೇ ಬೇರೆ, ಗ್ರಾಮ ಪಂಚಾಯತಿ ಬೇರೆ. ಗ್ರಾಮ ಪಂಚಾಯತಿನಲ್ಲಿ 3,000 ಇಲ್ಲ.
ಅಲ್ಲ, ಗ್ರಾಮ ಪಂಚಾಯತಿ
ಅದು ಯಾವುದಕ್ಕೆ? ಅದು ನೀವು ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಈ ಖಾತೆ, ಈ ಖಾತೆ
ಈ ಖಾತನಲ್ಲಿ ಅದು ಅಳತೆ ಮಾಡೋದಕ್ಕೆ ಸಪ್ರೇಟಾಗಿ ಅವರೇ ದುಡ್ಡು ಕಟ್ಕೊ ಬರಬೇಕು, ನೀವು ಮಾಡ್ಬೇಕು ಅದನ್ನ.
ಅಲ್ಲ, ನಾವು ಸುಮ್ಮನೆ ಆನ್ಲೈನಲ್ಲಿ ಕಟ್ಟೋದು ಅಷ್ಟೇ.
ಅಲ್ಲ ಅಲ್ಲ ಮೇಡಮ್, ಈ ಸೊತ್ತಿಗೆ ಖಾತೆ ಮಾಡೋದಕ್ಕೆ ಕಂದಾಯ ಬೇರೆ, ಈ ಸೊತ್ತು ಮಾಡೋದಕ್ಕೆ ಅನ್ನೋದೇ ಬೇರೆ ಅಮೌಂಟ್.
ಕಂದಾಯ ಕಂದಾಯ ಕಂದಾಯ
ಈ ಸೊತ್ತು ಅನ್ನೋದು ಇವಾಗ ಏನಿದೆ 11 ಅಲ್ವಾ?
ಅದು ಫೀಸು, ಗೌರ್ಮೆಂಟ್ ಫೀಸ್ ಏನಿದ್ರೆ ಅದು ಕಟ್ಕೊಂಡು ಹೋಗ್ತಾರೆ.
ಈಗ ಆ ಫೀಸು 50 ರೂಪಾಯಿ ಅಷ್ಟೇ ಫೀಸ್ ಇರೋದು. ನಮಗೆ ಗೊತ್ತಿದೆ, ಇವಾಗ ಹಳ್ಳಿಯವರೇ ರೈತರೇ ಹೇಳ್ತಾವ್ರೆ. ಈಗ ಇದನ್ನ ನಾವು ನಿಲ್ಲಿಸ್ಬೇಕಾ ನಿಲ್ಲಿಸ್ಬಾರ್ದು? ಇದು ಇದು ದರೋಡೆ ಅಲ್ವಾ ಇದು?
ಅಲ್ಲ, ವೆರಿಫೈ ಮಾಡಬೇಕು, ವೆರಿಫೈ ಮಾಡಬೇಕು. ಅದು ನಿಮ್ಮದು ಕೆಲಸ ಇರುತ್ತೆ.
ಅಲ್ಲ, ನಮ್ದು 3 ತಿಂಗಳಿಂದ ಕೆಲಸ ಮಾಡಿ ಇವನ್ನ ಹಿಡ್ದಿದ್ದೀರೋದು ಇವನ್ನ.
ಪಬ್ಲಿಕ್ಸ್ದು ಕೆಲಸ ಇರುತ್ತೆ.
ಅಲ್ಲಲ್ಲ, ಪಬ್ಲಿಕ್ ಕೆಲಸ ಮೇಡಮ್ ಅವರೇ, ಈ ಲೋಕಾಯುಕ್ತಕ್ಕೆ ಹಿಡಿದು ಕೊಡೋಕ್ಕೆ ನಿಮ್ಮ ಕೈನಲ್ಲಿ ಆಗಲ್ಲ ಎನ್ಕ್ವೈರಿ ಅಂತೇಳಿ ನಿಮಗೆ ಈಸಿ ಮಾಡಿದೀವಿ.
ಕಂಡಾಗ ನೀವು ಅದನ್ನು ಕಂಪ್ಲೇಂಟ್ ಮಾಡ್ಬೋದು.
ಈಗ ಇವ್ರನ್ನ ಡೈರೆಕ್ಟಾಗಿ ವಜಾ ಮಾಡಿ ಅಂತ ನಾನು ಬಂದಿರೋದು. ಈಗ ಜೈಲಿಗೆ ತಳ್ಳಿ, ಅರ್ಥ ಆಯ್ತಾ?
ಸಾಹೇಬ್ರ ಗಮನಕ್ಕೆ ತರ್ತೀವಿ ಸರ್.
ಇದು ಅವಮಾನ ಅಲ್ವಾ? EO CEOಗೆ ಕೊಡಬೇಕು ದುಡ್ಡು ಹಫ್ತಾ ಅಂತಂದ್ರೆ ಅವಮಾನ ಆಗಲ್ವಾ?
ನಾವೇನು ಹೇಳಿಲ್ವಲ್ಲ, ನಾವೇನು ಹೇಳಿಲ್ಲ.
ಅಲ್ಲ, ಅವ್ರು ಹೇಳಿದ್ದಾರೆ, ಅವ್ರು ಹೇಳಿದ್ದಾರೆ, ಹೇಳಿದ್ದಾರೆ.
ನೀವು ಹೇಳಿಲ್ಲಮ್ಮ, ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಹೇಳ್ತಾವ್ರೆ ಅಂದ್ರೆ ಅಲ್ಲ, ನಾನು ಸರ್ಕಾರಿ ಅಧಿಕಾರಿ ಅವನು, ಅವನಿಗೆ ಸಂಬಳ ಕೊಡ್ತಾ ಇದೀವಿ, ಫಸ್ಟ್ ಗ್ರೇಡ್ ಅಧಿಕಾರಿ ತರ ಅವ್ನಿಗೆ ಸಂಬಳ
ಗೊತ್ತಾಯ್ತು, ಗೊತ್ತಾಯ್ತು. ಅದು ವೆರಿಫೈ
ಮೇಡಮ್, ನೀವು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನೀವು
ಕೊಡ್ತಾ ಇದೀವಿ.
ವೆರಿಫೈ ಮಾಡ್ತಾರ.
ಬಾಗ್ದಾರ ಅಂತ
ನೀವು ಇವನ್ನ ವಜಾ ಮಾಡಬೇಕು. ನಿಮಗೆ ಪವರ್ ಇಲ್ಲ ಅಂತಂದ್ರೆ ಇಮಿಡಿಯೇಟ್ ಅಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಬರೆದು ಶಿಫಾರಸ್ ಮಾಡಿ ಇಮಿಡಿಯೇಟ್ ಆಗಿ ವಜಾ ಮಾಡಿಸ್ಬೇಕು ಇವನ್ನ.
ಮಾಡಿಲ್ಲ ಅಂದ್ರೆ ಶಿಫಾರಸು ಮಾಡಿಸಿಲ್ಲ ಅಂದ್ರೆ
ಈಗ 3 ತಿಂಗಳು 2 ತಿಂಗಳು ಜೈಲಲ್ಲಿ ಇರ್ತಾನೆ. ಈಗ ಇವನು ಮಾಡಿದ್ರೆ ಇನ್ನು 329 ಜನನು ಎಚ್ಚರಿಕೆಯಾಗಿ ಜನಗಳಿಗೆ ಸಹಾಯ ಮಾಡ್ತಾರೆ. ಸರಿನಾ?
ಇವ್ರ ಮೇಲೆ ನೀವು ಯಾವುದೇ ಕ್ರಮ ಕೈ ತಗೊಂಡಿಲ್ಲ ಅಂದ್ರೆ ನೀವು ಭಾಗದಾರ ಅಂತ
ಸಾಹೇಬ್ರ ಗಮನಕ್ಕೆ ತರ್ತೀವಿ ಸರ್.
ನಾವು ಹೋರಾಟನ ಜಾಸ್ತಿ ಮಾಡ್ಬಿಡ್ತೀವಿ.
ಇಮಿಡಿಯೇಟ್ ನೀಟಾಗಿ ಗೊತ್ತಾಗ್ತದೆ, ಕ್ಲಿಯರ್ ಆಗಿ.
ಏನಿದ್ರು ಸಾಹೇಬ್ರ ಗಮನಕ್ಕೆ ಸಾಹೇಬ್ರದ್ದು ಕೆಲಸ ಸರ್, ನಾವು ಅವ್ರ ಗಮನಕ್ಕೆ ತರೋದು, ನಾವು
ಮೇಡಮ್ಮ, ಅಲ್ಲಲ್ಲ,
ನಿಂತ್ಕೊಳ್ಳಿ.
ಕೊಡ್ತೀವಿ.
ನಾನು ಹಿಂಗೆ ಹೇಳಿರ್ತೀವಿ, ಅಲ್ಲಲ್ಲ ಹಿಂಗೆ ಹೇಳಿರ್ತೀವಿ ಅಂತ ತಗೋಬೇಕು.
ಅಧಿಕಾರ ಅವರಿಗೆ ಇರೋದು. ಹಿಂಗಲ್ಲ ಸಾಹೇಬ್ರದ್ದು.
ಇಲ್ಲ ಅಂದ್ರೆ ನಮ್ಮ ತುಮಕೂರು ಪೇಜಲ್ಲಿ ಇವಾಗ ಏನ್ ಮಾತಾಡಿದೀವಿ ಮೇಡಮ್, ಇವಾಗ ಏನ್
ಹಾಂ, ಅವ್ರ ಗಮನಕ್ಕೆ ನಾವು ತರೋದಷ್ಟೇ ನಮ್ಮ ಕೆಲಸ.
ಸಾಹೇಬ್ರು ಅನ್ನೋದೇ ತಪ್ಪು, ಅಧಿಕಾರಿ ಅಷ್ಟೇ, ನಿಮ್ಮ ಅಧಿಕಾರಿ ಅವರು.
ಮಾತಾಡಿದೀವಿ,
ಹಾಂ, ಅದಲ್ಲ, ನಮಗೆ ಸಾಹೇಬ್ರು ಅಂದರೆ ಅಧಿಕಾರಿ ಅಂತಲೇ ಅರ್ಥ.
ಎಲ್ಲ ಬರಪ್ಪ,
ಇಲ್ಲ ರವಿ ನಿಂತ್ಕೋ,
ಎಲ್ಲ ತೋರಿಸಿ ಬರ್ರಿ ಈ ಕಡೆ.
ರವಿ ನಿಂತ್ಕೋ.
ಇಲ್ಲಿ ಬಾ, ಇಲ್ಲಿ ಬನ್ನಿ ನೀವು.
ಇಲ್ಲಿ ಬಾ,
ಇಲ್ಲಿ ತಗೊಳ್ಳಿ. ನೀವೇನು ಫೋಟೋ ಹೊಡಿಬೇಡಿ.
ಇಲ್ಲ ಇಲ್ಲ, ನಮ್ದು ಫೋಟೋ ಆಯ್ತು, ಮೈಸೂರು ಆಯ್ತು ಸರಿ ಆಯ್ತು ಓಕೆ.
ಆಯ್ತಾ?
ಇದು ಲಿಂಕ್ ಇರುತ್ತೆ, ಬೇಕಾದ್ರೆ ನೀವು ಲೈವ್ ಅಲ್ಲಿ ನೋಡ್ಬೋದು, ನಿಮ್ಮ ಸಾಹೇಬ್ರು ನೋಡ್ಬೋದು, ಎಲ್ಲರೂ ನೋಡ್ಬೋದು.
ತೋರಿಸಿ ಬೇಕಾದ್ರೆ.
ತುಮಕೂರು ಪೇಜ್ ಗೊತ್ತಿದೆಯಲ್ಲ
KRS ಪಕ್ಷ ತುಮಕೂರು ಅಂತ ಹೊಡೆದ್ರೆ ಬರುತ್ತೆ.
ಪ್ರದೀಪ್, ಗೊತ್ತಿದೆಯಲ್ಲ KRS ಪಕ್ಷ ತುಮಕೂರು, ಅದರಲ್ಲಿ ಎಲ್ಲ ಇದೆ. ಹಾಂ, ಕಂಪ್ಲೀಟಾಗಿ ಈಗ ರೈತ ಹೇಳಿರೋದಕ್ಕೆ ನಮ್ಗೊಂದು ಅಕ್ಲೈಮೆಂಟ್ ಮಾಡಿ.
ಸೈನ್ ಹಾಕ್ಸ್ಕೊಳ್ಳೋಣ.
ಅಕ್ನಾಲಜ್ಮೆಂಟ್ ಇಲ್ಲ, ಎನ್ರೋಲ್ಮೆಂಟ್
ಸೀಲ್.
ಸೈನ್ ಮಾಡಿ.
ಫೋಟೋನೇ ಹೊಡ್ಕೊಂಡು ಹೋಗ್ತಿದ್ದೀರಾ, ಇನ್ನೇನು ಅಪಾಯಿಂಟ್ಮೆಂಟ್ ನಾವು ಕೊಡೋದು ಬೇಕಿಲ್ಲ.
ಈಗ
ಅಯ್ಯೋ ಅಲ್ಲ,
ಇಲ್ಲ ಇಲ್ಲ,
ಪ್ರೊಸೀಜರ್ ಅಲ್ವಾ ಮೇಡಮ್ ಇದು?
ವಿಲೇವಾರಿ ಮಾಡ್ಬಿಡ್ತೀರಿ madam, ಅಲ್ಲೇ ಇರ್ತದೆ.
Procedure madam, as per legal procedure ಏನಿದೆ ಅದು ಮಾಡೋಣ ಅಂತ
ಅಲ್ಲ, ನಾನು ಮತ್ತೆ ನಿಮಗೆ
ಅಲ್ಲ, 10 ವರ್ಷ
ಅಷ್ಟೇ, ಇನ್ನೇನು.
ಜ್ಞಾಪಿಸ್ಬೇಕು, ನಮಗೆ ನೂರಾರು ಕಂಪ್ಲೇಂಟ್ ಇರ್ತವೆ, ಮತ್ತೆ ನಿಮ್ಗೆ ಅದ್ರ ಬಗ್ಗೆ ಯಾವ ದೂರ ನೂರಾರು ದೂರಲ್ಲಿ ಯಾವ ದೂರ ಅಂದ್ಬಿಡ್ತೀರ ನೀವೇನೆ,
ತೆಗಿಬೇಕಾದ್ರೆ ನಿಮ್ಮ ಲಾಕರ್ಲ್ಲೇ ಇರ್ತದೆ ಅದು.
ಹೌದು,
ನಮಗೂ ಮರ್ತೋಗಿರುತ್ತೆ ಅಲ್ವರಾ?
ವಿಲೇವಾರಿನೇ ಆಗಲ್ಲ, ಎಲ್ಲ ಹಂಗೆ ಇರ್ತದೆ. ನೀವು ಗೋಡನ್
ತಪ್ಪೇನೆ ಇದೆಯಾ?
ಕೆಜಿ ಲೆಕ್ಕ ಮಾಡ್ಕೊಂತೀರ,
ಏನಿಲ್ಲ, ನಮ್ಗಿದೆ ಪ್ರೊಸೀಜರು, ಬಟ್ ನಿಮ್ಮ
ಅಕ್ನಾಲಜ್ಮೆಂಟ್ ಬೇಕಲ್ವರ? ಡೇಟ್ ಹಾಕಿ, ಡೇಟ್ ಹಾಕಿ,
ಅಲ್ಲ,
ಪ್ರೊಸೀಜರ್
ಡೇಟ್ ಹಾಕಿದ್ರ ಚೆನ್ನಾಗಿ.
ಸಾಧ್ಯವಾದಾಗ ಟೈಮಿಂಗ್ಸ್ ಹಾಕ್ಬಿಡಿ ಬೇಕಾದರೆ.
ಅಲ್ಲ, ಇದೆ ಅಲ್ವರ ಪ್ರೊಸೀಜರು, ಎಂಟ್ರಿ ಆಗಬೇಕು, ಇದು ಮಾಡಬೇಕಲ್ವರ
ನಮ್ದಿದೆ ಪ್ರೊಸೀಜರು ನಮ್ದು. ಹಾಂ, ಇವೆಲ್ಲ ವಿಡಿಯೋ ತೆಗೆಯೋದು ಅವೆಲ್ಲ ಏನು ಪ್ರೊಸೀಜರ್ ಇಲ್ಲ. ಬಟ್ ಈಗ ನೀವು ಮಾಡ್ತಾ ಇದ್ದೀರ, ಹಾಂ ಆಯಿತು
ಪ್ರೊಸೀಜರ್.
ಮಾಡ್ಲೇಬೇಕಾಗತ್ತೆ ಮೇಡಮ್.
ಮೇಡಮ್ ಅವರೇ, ಪ್ರೊಸೀಜರ್ ಏನೂ ಇಲ್ಲ. ಇವಾಗ ನೀವೇ ಕೇಳಿದ್ರಿ, ಈಗ EO CEO ಹಿಡ್ದವ್ರ ಅವ್ರು ಕೇಳವ್ರ ಅಂತ, ಅದಕ್ಕೆ ಪ್ರೊಸೀಜರ್ ಅನ್ನೋದು.
ಅದೇ ಇದು ಲೆಟ್ರ್ ಕೊಟ್ಟಿದ್ದೀರ ನೀವು.
ನಾವು ಪ್ರತಿಯೊಂದೂ ಸಾಕ್ಷಿ ಸಮೇತ ಇಲ್ದಲೆ ನಾವು ಇಷ್ಟೊಂದು ಜೋರಾಗಿ ನಿಮ್ಗೆ ಹೇಳೋಕ್ಕಾಗಲ್ಲ, ಆಗ್ರಹ ಮಾಡೋಕ್ಕಾಗಲ್ಲ
ಇಲ್ಲ ಇಲ್ಲ, ಅಲ್ಲ, ನಾವು ಮಾಡೋದು ನಾವು ಮಾಡ್ತೀವಿ.
ಅಲ್ವರಾ?
ಹಾಂ,
ಬಂಧುಗಳೇ, ಇಷ್ಟು ಈಗ ಮಾನ್ಯ CEO ಅವರಿಗೆ ಗಮನಕ್ಕೆ ನಾವು ತರ್ತೀವಿ ಅಂತ ಇವರು PS madam ಹೇಳ್ತಾ ಇದ್ದಾರೆ. ಈಗ ಇದು ತರಬೇಕು. ಜಾಗರೂಕತೆಯಿಂದ ಎಲ್ಲ PDOಗಳು ಎಚ್ಚರದಿಂದ ಬಡವರನ್ನ ಸುಲಿಗೆ ಮಾಡೋದು ಬಿಟ್ಬಿಟ್ಟು ಇವತ್ತಿಂದನಾದ್ರೂ ಬದಲಾಗಿ ನಿಜವಾಗಿಯೂ KRS ಪಕ್ಷದ ಒಂದು ಕೆಂಗಣ್ಣಿಗೆ ಗುರಿ ಆಗಬೇಡಿ ಅಂತ ಹೇಳ್ತಾ, ನಾವೆಲ್ಲ ಇವತ್ತು KRS ಪಕ್ಷ ಯಾರು ಯಾವ ವೇಷದಲ್ಲಿ ಬಂದು ನಿಮ್ಮನ್ನು ಟ್ರಾಪ್ ಮಾಡ್ಬೋದು, ಲೋಕಾಯುಕ್ತದವ್ರಿಗಿನ್ನ ಜಾಸ್ತಿ ಟ್ರಾಪು ನಮ್ಮ ಪಕ್ಷದಲ್ಲೇ ಮಾಡಿ ಕೊನೆಗೆ ಲೋಕಾಯುಕ್ತಕ್ಕೆ ಕೊಡ್ತೀವಿ. ಯಾಕೆಂದರೆ ಕಾನೂನು ವ್ಯಾಪ್ತಿ ನಮ್ಮಲ್ಲಿಲ್ಲ, ಕಾನೂನು ಜರುಗಿಸೋಕ್ಕೆ ನಮಗೆ ಪವರ್ ಇಲ್ಲ. ನಾವೇ ಮಾಡ್ಕೊಂಡಿರೋ ನಿಯಮ, ನಾವೇ ಮಾಡ್ಕೊಂಡಿರೋ ವ್ಯವಸ್ಥೆ ಲೋಕಾಯುಕ್ತ ವ್ಯವಸ್ಥೆ. ಆ ಲೋಕಾಯುಕ್ತಕ್ಕೆ ನಾವು ದೂರು ನೀಡಿದ್ದೀವಿ. ಇವತ್ತು ಆ PDO jail ಪಾಲಾಗಿದ್ದಾರೆ, ಅವ್ರ ಕುಟುಂಬ ಇವತ್ತು ಬೀದಿ ಪಾಲಾಗುತ್ತೆ. ಆದರೆ ಇದು ಎಚ್ಚರಿಕೆ. 329 PDOಗಳು ಎಷ್ಟು ಜನ ಇದ್ದಾರೆ ಈಗ ಜಿಲ್ಲೆಯಲ್ಲಿ PDO?
120, 331 ಇತ್ತಲ್ಲ, ಒಂದು ಹೋಯ್ತಲ್ಲ, 330.
ಅಲ್ಲಲ್ಲ, ರೆಗ್ಯುಲರ್ ಎಷ್ಟು ಜನ ಅವ್ರೀಗ? ಖಾಲಿ ಖಾಲಿ
ಕರೆಕ್ಟ್ ಫಿಗರು ಕೇಸ್ ವರ್ಕ್ ಹಾಕಿಲ್ಲ. 331ರಲ್ಲಿ ಒಂದು ಕ್ಯಾನ್ಸಲ್ ಆಯಿತು.
ಇದು ಅಪ್ರಾಕ್ಸಿಮೇಟ್ ಹೇಳಿ, ಅಮ್ಜದ್ಗೆ ಫೋನ್ ಮಾಡಿ ಕೇಳೋಷ್ಟು
330.
ಅಲ್ಲಲ್ಲ, ಈಗ ಫುಲ್ ಫಿಲಪ್ ಆಗೋರ?
ಪೇಷನ್ಸ್ ಇಲ್ಲ.
ಅವು ಚಾರ್ಜಸ್ ಕೆಲವು ಇದಾವೆ ಸರ್.
ಅಲ್ಲ, ಎರಡೆರಡಕ್ಕೆ
ಒಂದು ಅಪ್ರಾಕ್ಸಿಮೇಟ್ಲಿ
ಕೆಲವು ಎರಡೆರಡು ಪಂಚಾಯತಿಗೆ ಒಬ್ಬೊಬ್ರು
ಒಬ್ಬೊಬ್ರು ಇರೋದು ಸರ್. ಈಗ
ಅಲ್ಲಲ್ಲ, ಒಂದು
ಚಾರ್ಜರು.
ಎರಡೆರಡು ಮೂರು ಪಂಚಾಯತ್ಗೆ ಒಬ್ಬೊಬ್ಬರೇ ಮಾಡ್ತಾ ಇದ್ದಾರೆ.
ಮೀಟಿಂಗ್ ಇರುತ್ತಲ್ಲ ಇವರೇ. ಅಲ್ಲಲ್ಲ, ಒಂದು ಮೀಟಿಂಗ್ ಶೆಡ್ಯೂಲ್ ಐತಲ್ಲ, ಅದರಲ್ಲಿ ಒಂದು ಹೆಚ್ಚು ಕಮ್ಮಿ ಈಗ ಎಷ್ಟು ಖಾಲಿ ಇವೆ ಹುದ್ದೆ PDO?
ಅದು ಕೇಸ್ ವರ್ಕ್ ಸರ್, ನಮಗೆ
ಒಂದು ಅಂದಾಜಿನ ಮೇಲೆ ಹೇಳಿ.
ಅಲ್ಲ, ಅಂದಾಜು ಸುಮ್ಮನೆ ಒಂದೊಂದು.
ಅಂದಾಜು ಏನಿಲ್ಲ.
ಬಿಡಿ.
ನನಗೆ ಗೊತ್ತಿರೋ ಪ್ರಕಾರ ಒಟ್ಟಾರೆ ಇನ್ನಿರ ಪಿಡಿಒಗಳಿಗೆ ಚಾರ್ಜ್ ಬೇರೆ ತಗೊಂಡಿರ್ತೀರಾ. ಎರಡೂ ಕಡೆ ಈ ಸೊತ್ತನ್ನು ಮಾಡಕ್ ಹೋಗಿ ಸಿಗಾಕಬೇಡ್ರಿ. ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಿಮ್ಮ ಮೇಲೆ KRS ಪಕ್ಷದ ಕಣ್ಣಿದೆ. ನೀವು ಬಡವ್ರನ್ನ ಸುಲಿಗೆ ಮಾಡಕ್ಕೆ ನೀವು ಬಿಡಲಿಲ್ಲ ಅಂದರೆ ನಾವಂತೂ ನಿಮ್ಮನ್ನ ಕೃಷ್ಣ ಜನ್ಮಸ್ಥಾನಕ್ಕೆ ಕಳಿಸೋದಕ್ಕೆ ನಾನಲ್ಲ, ನಮ್ಮ ಪಕ್ಷ KRS ಪಕ್ಷ ರೆಡಿ ಇರುತ್ತೆ. ಜನ ರೈತರು ಸಮೇತ ಎಚ್ಚರ ಗೊಂಡಿದ್ದಾರೆ, ವಿಡಿಯೋ ಮಾಡಿ ಕಳಿಸ್ತಾ ಇದ್ದಾರೆ. ನೀವು ಯಾವ ಇದು ರಂಗೋಲಿ ಅಥವಾ ಚಾಪೆ ಯಾವ್ಯಾವ್ದು ರೆಡಿ ತುರಿದ್ರು, ನೀವು ಫೋನ್ಪೇ ಮಾಡಿಸ್ಕೊಂಡ್ರು, ಗೂಗಲ್ ಪೇ ಮಾಡಿಸ್ಕೊಂಡ್ರು, ಯಾವ ಬೇರೆ ನಂಬರ್ ಹೊಡೆದ್ರು ನಮ್ಮವರು ಎಲ್ಲದಕ್ಕೂ ತಯಾರಿದ್ದಾರೆ. ದಯವಿಟ್ಟು ಎಚ್ಚರದಿಂದ ಕೆಲಸ ಮಾಡಿ. ಬಡವರ ಹತ್ರ ಹೆಚ್ಚಾಗಿ ಹಣವನ್ನು ತೆಗೆದುಕೊಂಡೇ ಸರ್ಕಾರಿ ನಿಯಮದಂತೆ ಎಷ್ಟು ಇರುತ್ತೋ ಅಷ್ಟನ್ನೇ ತಗೊಂಡು ನೀವು ಕೆಲಸ ಮಾಡಿಕೊಡಿ ಅಂತ ಹೇಳ್ತಾ ಈ ಲೈವ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕಂಟೆಂಟ್ ಹಾಕಿದಾರಾ?
ಫಿನಿಶ್.